ವಾಪಸ್ಸು ಹಳೇ ಫಾರ್ಮಿಗೆ ವಾಪಸ್ ಬಂದಿದ್ದಾರೆ RCB. ಅದೇ ರಾಗ ಅದೇ ಹಾಡು, ತಮ್ಮದೇ ಪಿಚ್ಚು ಎಲ್ಲ ಗೊತ್ತಿದ್ದು ಎಲ್ಲರೂ ಒಂಥರ ಬೀಸ ಅಂದರೆ ಬೀಸನ.
ಹೌದು.
ಕೊಹ್ಲಿ ಒಬ್ಬನ ಔಟ್ ಆಗಿದ್ದು ನೋಡಿದೆ, ಬೌನ್ಸು ಸ್ವಲ್ಪ ಜಾಸ್ತಿ ಬಂತು ಆಯಿತಾ, ಕೊಹ್ಲಿ ಔಟ್ ಆಗಿದ್ದು. ಫಿಲ್ ಸಾಲ್ಟು ಕಸ ಹೊಡಿಯೋಕೆ ಹೋಗಿ ಔಟ್ ಆದ. ಮುಂದ್ಗಡೆ ಬಂದು ನಿಜವಾಗ್ಲೂ ಅನ್ನೆಸೆಸರಿ ಶಾಟ್ ಇತ್ತದು. siraj ಬೇರೆ ಸಿಟ್ಟಲ್ಲಿದ್ದಾನೆ ಪೈಲೆ, ನನ್ನ RCB ಟೀಮಿಂದ ತಗೊಳ್ಳಿಲ್ಲ ಅಂತ
DS
ಅದಕ್ಕೆ ರಿವೆಂಜ್ ತೀರ್ಸ್ಕೊಂಡ್ಬಿಟ್ರು.
ತೀರ್ಸ್ಕೊಂಬಿಟ್ಟ.
ಈಸಿ. ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದು ಏನೇ ಎರಡ್ ಮೂರ್ ವಿಕೆಟ್ ದಡ ದಡ ಅಂತ ಬಿದ್ದೋದು ಇವ್ರದ್ದು, ಟಿವಿನ ಆಫ್ ಮಾಡ್ಬಿಟ್ಟೆ. ಆಯ್ತು, ಶುರು ಆಯ್ತು ಇವ್ರದ್ದು ಈಗಿಂದ ಅಂತ ಗೊತ್ತಾಗ್ಬಿಡ್ತು ನಂಗೆ.
ಇಲ್ಲ, ಪೂರ್ತಿ ಓವರ್ ಕಾನ್ಫಿಡೆನ್ಸ್. ನಾನು ನೋಡಿದ್ದು ಫಿಲ್ ಸಾಲ್ಟದ್ದು ಅವ್ನು ಹೋದ, ಅವನಾದ್ಮೇಲೆ ಪಡಿಕಲ್ಲಾದರೂ ನೆಟ್ಟಗಾಡ್ದ, ಅದು ಇಲ್ಲ.
ಹ್ಮ್. ಅಲ್ಲ, ಇವ್ರು ಹೋದ್ ಎರಡ್ ಮ್ಯಾಚು ಹಿಂಗೆ ಆಡಿದ್ರು.
ಪಡಿಕಲ್ಲು
ಬಟ್ ಇವ್ರ ಲಕ್ ಚೆನ್ನಾಗಿತ್ತು, ಅಲ್ಲಿ ಕ್ಯಾಚ್ಗಳು ಹಿಡಿಲಿಲ್ಲ ಕರೆಕ್ಟ್ ಆಗಿ, ಅವ್ರ ಫೀಲ್ಡಿಂಗ್ ಕರೆಕ್ಟ್ ಆಗಿ ಮಾಡ್ಲಿಲ್ಲ, ಬಚಾವ್ ಆಗ್ಬಿಟ್ಟು ಗೆದ್ಬಿಟ್ಟಿದ್ರು. ಈ ನಾನು ಅದೇ ಹೋದ್ ಮ್ಯಾಚ್ ಅಲ್ಲೂ ಹೇಳಿದ್ದೆ ನಾನು, ಇವ್ರ ಲಕ್ ಚೆನ್ನಾಗಿತ್ತು, ಕ್ಯಾಚ್ ಗಳೆಲ್ಲ ಮಿಸ್ ಆಯ್ತು, ಹೊಡೆದ್ರು ಗೆದ್ರು ಅಂತ. ಬಟ್ ಈ ಮ್ಯಾಚ್ ಅಲ್ಲಿ ಹಂಗ ಆಗ್ಲಿಲ್ಲ.
ಇಲ್ಲ.
ಕ್ಯಾಚ್ ಗಳೆಲ್ಲ ಕರೆಕ್ಟ್ ಕರೆಕ್ಟ್ ಆಗಿ ನಿಂತಿದ್ದ ಜಾಗದಲ್ಲೇ ಕೈಗೆ ಬಂದ್ ಸಿಕ್ಕುವ ಅವ್ರಿಗೆ, ಯಾವ್ದು ಹಾರ್ಡ್ ಕ್ಯಾಚ್ ಇಲ್ಲೇ ಇಲ್ಲ.
ಇಲ್ಲಿ ಈ ಮ್ಯಾಚಲ್ಲೂ ಕ್ಯಾಚ್ ಬಿಟ್ಟಿದ್ದಾರೆ.
ಹಾ, ಬಟ್ ಮೇನ್ ವಿಕೆಟ್ಸ್ ಹೋಗೇ ಬಿಟ್ವಲ್ಲ ಸ್ಟಾರ್ಟಿಂಗ್ ಅಲ್ಲಿ ಬೇಗ ಬೇಗ.
ಅರೆ ಜಿತೇಶ್ ಶರ್ಮಾ ಅಲ್ಲ, ಜಿತೇಶ್ ಶರ್ಮಾದು ಕ್ಯಾಚ್ ಬಿಟ್ಟರು, ಲಿವಿಂಗ್ಸ್ಟನ್ದು ಕ್ಯಾಚ್ ಬಿಟ್ಟರು.
ಟಾರ್ಗೆಟ್ ಹೋಗ್ಲಿಲ್ಲ.
ಅದು ಬಿಟ್ಟ ಮೇಲೆ ಇಷ್ಟು ಹೋಗಿದ್ದಾರೆ. ಇದು ಈಸಿಲಿ GT batting ಆಡೋ ಲೆವೆಲ್ಗೆ ನೋಡಿದರೆ ಇದು ಮಿನಿಮಮ್ 220 ಪಿಚ್ ಇದು ಈಸಿಲಿ. ಮಿನಿಮಮ್ ಹೇಳ್ತಿರೋದು ನಾನು, ಇನ್ನೂ ಜಾಸ್ತಿ ಇವ್ರು ಬಿಟ್ಟಿದ್ರೆ, ಇವರೇ ಫಸ್ಟ್ ಬ್ಯಾಟಿಂಗ್ ಆಡಿದರೆ GT minimum ಅಷ್ಟು ಹೊಡಿತಿದ್ರು.
ಹೌದು.
ಈಗ ನೋಡಿದರೆ ಇವ್ರು ಪಿಚ್ ಅಸೆಸ್ ಮಾಡದೆ ತಮ್ಮದೇ ಪಿಚ್.
ಹ್ಮ್.
ನಂಗೆ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಬಾಲರ್ಸಿಗೆ ಅಸಿಸ್ಟ್, ಸ್ಪೀಡ್ ಬಾಲರ್ಸಿಗೆ ಅಸಿಸ್ಟ್ ಇರೋ ಪಿಚ್ ಇತ್ತಿದ್ದು. ಅಂಥ ಜಾಗದಲ್ಲಿ ಇವರು ಎಲ್ಲರೂ ನಾವು ಬಂದು ಬೀಸೋದು, ಅಟ್ಲೀಸ್ಟ್ ಒಂದು ಎರಡು ವಿಕೆಟ್ ಬಿದ್ದ ಮೇಲೆ ಆದ್ರೂ ನೋಡ್ಕೊಂಡು ಆಗ್ಬೇಕಾಯ್ತು. ಕೊಹ್ಲಿ ಹೋಯ್ತು, ಪಡಿಕಲ್ಲು ಹೋದ, ಬಂದ ಫೋರ್ ಹೊಡೆದ, ನೆಕ್ಸ್ಟ್ ಬೋರ್ಡೆ. ಏನು
ಅದೇ ಏನ್ ಮುಂದೆ ಬಂದು ಏನ್ ಎಗ್ರಿಸ್ ಹೊಡೆದ್ ಬಿಡ್ತೀನಿ ನಂಗೆ.
ಅವನು
ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆಯ್ತು ಅನ್ಸುತ್ತೆ.
ಸ್ವಲ್ಪ ಅಲ್ಲ, ಜಾಸ್ತಿನೇ ಆಯಿತು. ಸೊ ಬ್ಯಾಟಿಂಗ್ ಅಂತೂ ಇನಿಷಿಯಲಿ ಹೊಡೆಸ್ಕೊಂಡ್ರು, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೂ ಇದ್ದಿದ್ರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಲಿವಿಂಗ್ಸ್ಟನ್ನು ಟಿಮ್ ಡೇವಿಡು ಇಬ್ಬರು ಚೆನ್ನಾಗಿ ಆಡ್ಬಿಟ್ರು. ಆ್ಯಂಡ್ ಇಲ್ಲಾಂದರೆ ಇದು 169 ಹೊಡಿಯೋಕ್ಕಾಗ್ತಿರ್ಲಿಲ್ಲ ಇಲ್ಲಿ. ನೋಡಿದರೆ 100, ನಾನು ಫಸ್ಟ್ ಅಂದ್ಕೊಂಡು ನೋಡಿದಾಗ 120 ಗಂಟು ಮೂಟೆ ಕಟ್ತಾರೆ ಅಂದ್ಕೊಂಡು ಕೂತಿದ್ದೆ ನಾನು.
ನಾನು ಹೋಯ್ತು ಬಿಡು ಅಂತ ಸ್ಟಾರ್ಟಿಂಗೇ ಗೊತ್ತಾಗಿತ್ತು ನಂಗೆ.
ಹೋಗಲಿ, ಒಂದು ಮ್ಯಾಚ್ ಹೋಯ್ತು, ನೆಕ್ಸ್ಟ್ ಮ್ಯಾಚ್ ಮತ್ತೆ ಹಿಂಗೆ ಕಣ್ಣು ಮುಚ್ಕೊಂಡು ಬೀಸ್ತೀನಿ, ಮತ್ತೆ 200 ರನ್ ಬರ್ತವೆ ಅಂದ್ಕೊಂಡು ಆಡ್ಬಾರ್ದಷ್ಟೆ.
ಇವಾಗ ಸೋಲ್ಲಿ ಪರವಾಗಿಲ್ಲ, ಮಧ್ಯದಲ್ಲಿ ಒಂದ್ ಮ್ಯಾಚ್ ಸೋಲ್ಲಿ ಹಿಂಗೆ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಎಲ್ಲಾ ಮ್ಯಾಚ್ ಗೆದ್ಕೊಂಡು ಹೋಗಿ ಲಾಸ್ಟ್ ಅಲ್ಲಿ ಸೆಮಿಫೈನಲ್ ಫೈನಲ್ ಹೋಗಿ ಸೋಲೋದ್ ಬೇಡ. ಇವಾಗ ಮಧ್ಯ ಮಧ್ಯದಲ್ಲಿ ಒಂದ್ ಸೋತ್ ಬಿಡಿ ಪರವಾಗಿಲ್ಲ, ಸ್ವಲ್ಪ ದೃಷ್ಟಿ ತೆಗಿಲಿ. ಆಮೇಲೆ ಕ್ರೂಷಿಯಲ್ ಮ್ಯಾಚಸ್ ಏನಿದೆ ಅಲ್ಲಿ ಮಾತ್ರ ಕರೆಕ್ಟ್ ಆಗಿ ಆಡ್ರಪ್ಪ. ಇವಾಗ ಇಂಥವೆಲ್ಲ ಮ್ಯಾಚ್ ಅಷ್ಟ್ ಮ್ಯಾಟರ್ ಆಗಲ್ಲ. ಇನಿಷಿಯಲ್ ಸ್ಟೇಜು ಎಡು ಬಿದ್ರು ಹತ್ತಕ್ಕಿನ್ನ ಮೆಟ್ಲಿದೆ, ತಾಕತ್ತಿದೆ, ಹತ್ಬೋದು. ಬಟ್ ತುದಿಗ್ ಹೋಗಿ ಬಿದ್ರೆ ಕೆಳಗಡೆ ಸೀದಾ. ಮತ್ತೆ ಮುಂದಿನ ಸಲ ಡೈಲಾಗ್ is common, repeat ಆಗುತ್ತೆ, ಅದು ಬೇಡ. ಏನೋ ಈ ತರ ಈ ಸತಿ ಬೇರೆ ಹೋಪ್ಸ್ ಬೇರೆ ಇಟ್ಕೊಂಡಿದ್ವಿ, 18 18 18 ಅಂತ. ನೋಡೋಣ ಅದಾದ್ರು.
ಅದೇ
ಇನ್ನೊಂದು ಬೌಲರ್ಸ್ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಆಯ್ತು ಅನ್ನಿಸ್ತೈತೆ ಇವತ್ತು.
ಈ ಮ್ಯಾಚ್ ಅಲ್ಲಿ ಚೆನ್ನಾಗಿ ಓಡಿಸ್ಕೊಂಡ್ರಲ್ಲ, ಏನ್ ಈ ಮ್ಯಾಚ್ ಅಲ್ಲಿ ಯಾರುನು ಅಂತ ವಿಕೆಟ್ ಟೇಕಿಂಗ್ ಬರ್ಲೇ ಇಲ್ಲ.
ಇದು ಪಿಚ್ಚೇ ಹಂಗಿದೆ. ಫಸ್ಟ್ ಆಫ್ ಆಲು ಇದು ಚಿನ್ನಸ್ವಾಮಿ ಆಯಿತಾ, ಚಿಕ್ಕ ಗ್ರೌಂಡು ಆಯಿತಾ, ಇಲ್ಲಿ ಟೈಮಿಂಗು ಬೇಕಾಗಿಲ್ಲ, ಬರೀ ಪವರ್ ಮೇಲೆ ಸಿಕ್ಸ್ ಹೋಗ್ತವೆ ಆಯಿತಾ, ಮಿಸ್ ಟೈಮ್ ಆದರೂ ಸಿಕ್ಸ್ ಹೋಗ್ತವೆ.
ಹೌದು.
ಸೊ ಇಲ್ಲಿ ಬ್ಯಾಟ್ಸ್ಮನ್ಗಳು ಎದ್ರುಕೊಳಕ್ಕೆ ಹೋಗಲ್ಲ, ಬೀಸೋಣ ಪವರ್ ಮೇಲೆ ಸಿಕ್ಸ್ ಕಳ್ಸೋಣ, ಟೈಮಿಂಗ್ ಬೇಕಿಲ್ಲ ಅಂತ. ಸೊ ಈಸಿಲಿ ಹೊಡ್ಸ್ಕೋತಾರೆ, ಹೋಗಲಿ ಇದು ಹೋಯ್ತು. ಆದರೆ ಈ ಸರ್ತಿ ಇದ್ದಿದ್ರಲ್ಲಿ ಸ್ವಲ್ಪ ನೆಟ್ಟಿಗೆ ಬೌಲಿಂಗ್ ಮಾಡಿದವ್ರು ಇವ್ರು ಮೂರೇ ಜನ. ಹೇಜಲ್ವುಡ್ ಒಂದು ಸ್ವಲ್ಪ ನೆಟ್ಟಿಗೆ ಮಾಡ್ದ, ಭುವನೇಶ್ ಕುಮಾರು ಅಷ್ಟು ನೆಟ್ಟಿಗೆ. ಆದರೆ ಪ್ರಾಬ್ಲಮ್ ಏನಂದರೆ ಪ್ರತಿ ಓವರದ್ದು 5, 3 ಅಥವಾ 4 ಬಾಲ್ ನೆಟ್ಟಿಗೆ ಹಾಕ್ತಿದ್ರು, 2 ಬಾಲ್ ಒಂದು ಬೌಂಡ್ರಿ ಬಾಲ್ ಕೊಟ್ಟೇ ಕೊಟ್ಟಿದ್ದಾರೆ. ಕೃಣಾಲ್ ಪಾಂಡ್ಯ ಫೇಲ್ ಪೂರ್ತಿ, ಇವತ್ತಿನ ಮ್ಯಾಚಲ್ಲಿ ಪೂರ್ತಿ ಫೇಲ್.
ಹೌದು.
ಪ್ರತಿ ಓವರಲ್ಲಿ ಎವರೇಜ್ 10 ರನ್ಗಿಂತ ಜಾಸ್ತಿನ ಹೊಡ್ಸ್ಕೊಂಡು ಹೋಗಿದ್ದಾನೆ. ಕೃಣಾಲ್ ಪಾಂಡ್ಯ ಫುಲ್ ಫೇಲ್ ಆಯಿತು. ಇನ್ನೊಬ್ಬ
ಪ್ರಾಬ್ಲಮ್ಮು ಆ ಗ್ರೌಂಡ್ಗೆ ಆ ಸ್ಕೋರು ಏನೂ ಅಲ್ವೇ ಅಲ್ಲ, ಅದು ಸ್ನ್ಯಾಕ್ಸ್ ಇದ್ದಂಗೆ ಅದು. ಸುಮ್ನೆ ಆಡ್ತಾ ಆಡ್ತಾ ಮುಗಿಸ್ಬಿಡ್ತಾರ ಅದನ್ನ. ಏನೇ ಇದ್ರು 200+ ಆದ್ರೂ 220+ ಆದ್ರೆ ಒಂದ್ ಫೈಟ್ ಇರುತ್ತೆ, ಅವರು ಚೆನ್ನಾಗ್ ಹೊಡೆದ್ರು ಇವರು ಚೆನ್ನಾಗ್ ಹೊಡೆದ್ರು ಅಂತ. ಬಟ್ 170, 180, 190 ಆದ್ರೂ ಈಸಿ ವಿನ್ ಆಗ್ಬೋದು ಅಲ್ಲಿ. ಬೇರೆ ಯಾರಾದ್ರೂ ಆರಾಮಾಗಿ ಹೊಡಿಬೋದು ಚೆನ್ನಾಗಿ. ಫಸ್ಟ್ ಆರ್ಡರ್ ಏನ್ ಬರ್ತಾರೆ ಸ್ಟಿಕ್ ಆನ್ ಆಗ್ಬಿಟ್ಟು ನೀಟ್ ಬಾಲ್ ಟು ಬಾಲ್ ಆಡ್ಕೊಂಡು ಲಾಸ್ಟ್ ಅಲ್ಲಿ 4 ಓವರ್ ಅಲ್ಲಿ ಹೊಡೆದ್ ತಕೊಂಡ್ಬಿಡ್ಬೋದು ಅವ್ರು.
ಇಲ್ಲ, ಇವರು ಕಾಶಿಯಸ್.
So score was very
ಹಾಂ, ಆಮೇಲೆ GT ಜಾನ್ರು ನೋಡ್ಬಿಟ್ರು ಇದು ಸ್ವಲ್ಪ ಪೇಸರ್ಸ್ಗೆ ಹೆಲ್ಪ್ ಇದೆ ಅಂತ. ಇವ್ರು 4-5 ಓವರ್ ನಿಧಾನಕ್ಕೆ ಆಡಿದರು. ಅವರೇ ಕೊಡ್ತಾರ ಬೀಸಣ್ಣ ಕೊಟ್ಟಾಗ ಭುವನೇಶ್ವರ್ ಕುಮಾರ್ ಸಿಕ್ಸ್ ಬಿತ್ತಲ್ಲ, ಔಟ್ ಆಗಿದ್ದು, ಗಿಲ್ ಔಟ್ ಆಗಿದ್ದವರು ಸಿಕ್ಸ್ ಹೆಂಗೆ ಬಿತ್ತದು? ಪೂರ್ತಿ ಚೆನ್ನಾಗಿ ಗ್ರೌಂಡ್ ಅರ್ಧ ಕವರ್ ಆಗಂಗೆ ಬಿತ್ತದು, ನೀಟಾಗಿ ಸ್ಟೇಡಿಯಂ ಅರ್ಧ ಕ್ರೌಡ್ಸಲ್ಲಿ ಹೋಗಿ ಚೆನ್ನಾಗಿ ಬಿತ್ತು. ಅದೇ ನೆಕ್ಸ್ಟ್ ಬಾಲಲ್ಲಿ ಹಳ್ಳಕ್ಕೆ ಬಿದ್ದ.
ಮಿಸ್ ಟೈಮ್ ಆಯಿತು. ಸೊ ಲಕ್, ಜಸ್ಟ್ ಲಕ್. ಅಲ್ಲಿ ತನಕ ಅವ್ರು ಚಾನ್ಸೇ ಕೊಟ್ಟಿರಲಿಲ್ಲ ಇಬ್ಬರು, ಗಿಲ್ಲು ಕೊಟ್ಟಿರಲಿಲ್ಲ, ಸಾಯಿ ಸುದರ್ಶನ್ನು ಕೊಟ್ಟಿರಲಿಲ್ಲ. ಪಾಪ 50 ಆಗ್ಬೇಕಾಯ್ತು ಸಾಯಿ ಸುದರ್ಶನ್ದು. ಪಾಪ ಎರಡು ಮ್ಯಾಚ್ 50 ಹೊಡೆದಿದ್ದ, 49 ಬಂದು ಔಟ್ ಆದ.
49 ಔಟ್ ಆಗೋಗ್ಬಿಟ್ಟ.
ಇರಲಿ, ಒಳ್ಳೆ ಒಳ್ಳೆ ಪ್ಲೇಯರ್ಸ್, ಇಂಡಿಯನ್ ಪ್ಲೇಯರ್ಸ್ ಈಗ ಸ್ಕೋರ್ ಮಾಡಿದರೆ ಬೇಜಾರಾಗಲ್ಲ ನಮಗೆ. ನನಗೆ ಬೇಜಾರಾಗೋದು ಇಂಡಿಯಾ ಹೊರಗಡೆ ಪ್ಲೇಯರ್ಸ್ ಜಾಸ್ತಿ ಹೊಡಿತಾರಲ್ಲ ಅವಾಗಷ್ಟೆ. ಯಾಕಂದರೆ ಇವರೆಲ್ಲ ಇಂಡಿಯಾದ ಫ್ಯೂಚರೇ ತಾನೆ at the end of the day.
Hmm.
ಹೌದು.
So ಪರವಾಗಿಲ್ಲ. ಆದರೆ RCB ಸ್ವಲ್ಪ ಓವರ್ ಕಾನ್ಫಿಡೆಂಟ್ ಆಗಿ ಮತ್ತೆ ಆ್ಯಸ್ ಯೂಶುವಲ್ ಓವರ್ ಕಾನ್ಫಿಡೆಂಟ್ ಆಗಿದ್ದಾರೆ. ಭೂಮಿ ಮೇಲೆ ಬಂದು ಆಡಿದರೆ ಸ್ವಲ್ಪ ಗೆಲ್ಬೋದೇನೋ ನೆಕ್ಸ್ಟ್ ಮ್ಯಾಚು. ಇಷ್ಟೇ.
ಯಾಕೋ ಇವ್ರಿಗೆ ಚಿನ್ನಸ್ವಾಮಿನೇ ಆಗ್ ಬರ್ತಿಲ್ಲ ಅನ್ಸುತ್ತೆ. ಅಲ್ಲೇ ಎಷ್ಟ್ ಮ್ಯಾಚ್ ಸೋಲ್ತಿದ್ದಾರೆ, ಏನ್ ಕತೆ ಅದು. ಹೋಮ್ ಗ್ರೌಂಡ್ ಅಲ್ಲೇ ಬೇರೆ ಬೇರೆ ಎಲ್ಲೆಲ್ಲ ಹೋಗಿ ಹೊಡೆದ್ ಗೆದ್ ಬರ್ತಿದ್ದಾರೆ, ಹೋಮ್ ಗ್ರೌಂಡ್ ಅಲ್ಲಿ ಅಳ್ತಿದ್ದಾರೆ.
ಇವತ್ತು ಕಂಡೀಷನ್ ಅಸೆಸ್ ಸರಿ ಮಾಡಲಿಲ್ಲ ಅವರು, ಅದೇ ಪ್ರಾಬ್ಲಮ್ ಆಗಿದ್ದು.
ಏನಪ್ಪ.
ಮೇನ್ಲಿ
ಅದು ಸ್ಟಾರ್ಟ್
CSK ಏನು ಮಿಸ್ಟೇಕ್ ಮಾಡಿದಾರಲ್ಲ, ಆ ಮಿಸ್ಟೇಕ್ ಇವತ್ತು RCB ಮಾಡಿದರು ಅಷ್ಟೇ. ಅದೇ ಮೇನ್ ಪ್ರಾಬ್ಲಮ್ ಆಗಿದ್ದು.
ಸಾಕು, ನೋಡೋಣ ಇನ್ನ ಮುಂದೆ ಏನ್ ಮಾಡ್ತಾರೆ ಅಂತ. ಇವಾಗ ಸದ್ಯಕ್ಕೆ ಸೋತಿದ್ದು ಏನು ಅಂತ ದೊಡ್ಡ ಪ್ರಾಬ್ಲಮ್ ಏನಿಲ್ಲ, ಬಟ್ ಮುಂದೆ ಕ್ರೂಷಿಯಲ್ ಮ್ಯಾಚಸ್ ಗೆಲ್ಲಿ ಅಷ್ಟೇ. ಸೊ it's fine, ಮಧ್ಯದಲ್ಲಿ ಒಂದು ಸೋಲೋದು. ಹುಲಿ ತುಂಬಾ ಎಗರ್ಬೇಕಂದ್ರೆ ಒಂದ್ ಎರಡ್ ಸ್ಟೆಪ್ ಹಿಂದೆ ಹೋಗುತ್ತೆ ಅವಾಗ ಅವಾಗ. ಸೊ ಆ ಸ್ಟೆಪ್ ತಗೊಳ್ಳಿ ಇವ್ರು.
ಎರಡೇ ಸ್ಟೆಪ್ ಹಿಂದೆ ತಗೊಳ್ಳಿ, ಜಾಸ್ತಿ ಬೇಡ ಅಷ್ಟೇ.
ಎರಡ್ ತಗೊಳ್ಳಿ ಅಷ್ಟೇ, ಎಲ್ ತಗೋಬೇಕು ಅಷ್ಟೇ ತಗೊಳ್ಳಿ, ರಿವರ್ಸ್ ಗೇರ್ ಬೇಡ, ಜಸ್ಟ್ ಒಂದ್ ಚೂರ್ ಹಿಂದೆ ತಗೊಂಡು ಟ್ಯಾಕ್ ಮಾಡ್ಲಿ.